ಸಿರಿ ಮೊದಲಿನ ಹಾಗೆ ಪೂರ್ತಿ ಗುಣಮುಖವಾದ ಮೇಲೆ ವಸುಂಧರಾ ಅವರು ತಮ್ಮ ಮನೆಗೆ ಹಿಂದಿರುಗಿದ್ದರು. ಇದರ ನಡುವೆ ಜಯಪ್ರಕಾಶ್ ಅವರ ಕೊಲೆಯ ಕೇಸನ್ನು ರೀ ಓಪನ್ ಮಾಡಿಸಿ ಸಿಬಿಐಗೆ ಸಹ ಒಪ್ಪಿಸಿದ್ದ ಸಾಮ್ರಾಟ್. ಸಿರಿ ಸಂಪೂರ್ಣವಾಗಿ ಹುಷಾರಾದ ಮೇಲೆ ಮೊದಲಿನ ಹಾಗೆ ತನ್ನ ಕೆಲಸಕ್ಕೆ ಹೋಗಬೇಕು ಎಂದು ನಿರ್ಧರಿಸಿ ಅಂದು ಬೆಳಗ್ಗೆಯೇ ರೆಡಿಯಾಗುತ್ತಿದ್ದಳು ಆಫೀಸ್ಗೆ ಹೊರಡಲು. ಆಗಷ್ಟೇ ಜಿಮ್ ಮುಗಿಸಿ ಬಂದ ಸಾಮ್ರಾಟ್ ಅವಳು ಬೆಳಗ್ಗೆಯೇ ಎಲ್ಲಿಗೋ ಹೋಗಲು ರೆಡಿಯಾಗುತ್ತಿರುವುದನ್ನು ನೋಡಿದ. ಸಿರಿ, ಏನಿವತ್ತು ಬೆಳಗ್ಗೆ ಬೆಳಗ್ಗೆಯೇ ಎಲ್ಲಿಗೋ ಹೊರಟಿರುವ ಹಾಗಿದೆಯಲ್ಲ, ಎಲ್ಲಿಗೆ ಹೋಗ್ತಾ ಇದ್ದೀಯಾ ಎಂದು ಕೇಳಿದ. ಇನ್ನೆಲ್ಲಿಗೆ, ಆಫೀಸ್ಗೆ ಹೋಗ್ತಾ ಇದ್ದೀನಿ ಸಾಮ್ರಾಟ್. ಹೇಗೂ ನಾನು ಕಂಪ್ಲೀಟಾಗಿ ಹುಷಾರಾಗಿದ್ದೀನಲ್ಲ, ಸೊ ಈಗ ಆಫೀಸ್ಗೆ ಹೋಗೋಕ್ಕೆ ಯಾವ ತೊಂದರೆಯೂ ಇಲ್ಲ ನನಗೆ ಎಂದು ಹೇಳಿ ತಲೆ ಬಾಚಿಕೊಳ್ಳೋ ಕೆಲಸವನ್ನು ಮುಂದುವರಿಸಿದಳು. ಇನ್ನು ಮುಂದೆ ನೀನು ಯಾವ ಕೆಲಸಕ್ಕೂ ಹೋಗ್ತಾ ಇಲ್ಲ ಎಂದು ಹೇಳಿದವನೇ ಸೀದಾ ಬಾತ್ರೂಮ್ಗೆ ಹೊಕ್ಕನು ಸ್ನಾನ ಮಾಡಲು. ಅವನ ಮಾತು ಕೇಳಿ ಸಿರಿಯ ಹುಬ್ಬುಗಳು ಗಂಟಾದವು. ಇದೇನಿವತ್ತು ಹೀಗೆ ಹೇಳಿ ಹೋಗ್ತಾ ಇದ್ದಾರಲ್ಲ ಇವರು ಎಂದುಕೊಂಡವಳು ಅದೇ ಪ್ರಶ್ನೆಯನ್ನು ಸಾಮ್ರಾಟ್ ಹತ್ತಿರ ಕೇಳಬೇಕು ಎಂದುಕೊಳ್ಳೋ ಅಷ್ಟರಲ್ಲಿ ಅವನು ಬಾತ್ರೂಮ್ ಒಳಗೆ ಹೋಗಿದ್ದನ್ನು ನೋಡಿ, ಸಾಮ್ರಾಟ್, ಏನು ನಿಮ್ಮ ಮಾತಿನರ್ಥ? ನಾನು ಯಾಕೆ ಆಫೀಸ್ಗೆ ಹೋಗಬಾರದು ಎಂದು ಬಾತ್ರೂಮ್ ಡೋರನ್ನು ಬಡಿಯುತ್ತಾ ಹೊರಗಿನಿಂದಲೇ ಜೋರಾಗಿ ಕೂಗುತ್ತಾ ಕೇಳಿದಳು. ಇರೇ ಸ್ವಲ್ಪ ಸ್ನಾನ ಮಾಡಿ ಬಂದು ಹೇಳ್ತೀನಿ ಎಂದು ಬಾತ್ರೂಮ್ ಒಳಗಿನಿಂದಲೇ ಇವನು ಸಹ ಕೂಗಿ ಕೇಳಿದನು. ಹೇಳೋ ವಿಷಯನ ಪೂರ್ತಿಯಾಗಿ ಹೇಳಿ ಹೋಗಬೇಕು ಅಲ್ವಾ? ಹೀಗೆ ಅರ್ಧಂಬರ್ಧ ಹೇಳಿ ಹೋದರೆ ನೀವು ಬರೋವರೆಗೂ ನಾನು ಇಲ್ಲೇ ಕಾಯ್ಕೊಂಡು ನಿಂತಿರ್ಬೇಕಾ ಎಂದು ಹೇಳಿದವಳ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ ಬಾತ್ರೂಮಿನ ಡೋರ್ ತೆಗೆದು ಅವಳನ್ನು ಸಹ ಒಳಗೆ ಎಳೆದುಕೊಂಡಿದ್ದ ಸಾಮ್ರಾಟ್. ಅವನ ನಡೆಗೆ ಅವಕ್ಕಾದ ಸಿರಿ, ಅಯ್ಯೋ ಸಾಮ್ರಾಟ್, ಇದೇನು ಮಾಡ್ತಾ ಇದ್ದೀರಾ ಎಂದು ಕೇಳೋ ಅಷ್ಟರಲ್ಲಿ ಅದಾಗಲೇ ಬಾತ್ರೂಮಿನ ಒಳಗೆ ಹೋಗಿಯಾಗಿತ್ತು. ಅವಳನ್ನು ಒಳಗೆ ಎಳೆದುಕೊಂಡು ಗೋಡೆಗೆ ಒರಗಿಸಿ ನಿಲ್ಲಿಸಿ ಅವಳ ಅಕ್ಕಪಕ್ಕದ ಎರಡೂ ಬದಿಗೆ ಕೈ ಇರಿಸಿ ಅವಳ ಮುಖದ ಹತ್ತಿರ ಮುಖ ತಂದವನು, ಈಗ ಹೇಳು, ನಿನ್ನ ಸಮಸ್ಯೆ ಏನು ಎಂದು ಕೇಳಿದ.
ಆದರೆ ಅವನನ್ನು ಆ ಅವತಾರದಲ್ಲಿ ನೋಡಿದ ಸಿರಿಗೆ ಗಂಟಲಿನಿಂದ ಮಾತೇ ಹೊರಗೆ ಬರದ ಹಾಗೆ ಆಗಿತ್ತು. ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅಷ್ಟು ಹತ್ತಿರದಲ್ಲಿ ನಿಂತಿದ್ದ ಸಾಮ್ರಾಟ್ನನ್ನೇ ನೋಡುತ್ತಿದ್ದಳು. ಇಷ್ಟು ಹೊತ್ತು ಮಾತನಾಡಬೇಕು ಅಂದುಕೊಂಡಿದ್ದ ಮಾತುಗಳೆಲ್ಲ ಮರೆತು ಹೋದ ಹಾಗೆ ಆಗಿತ್ತು ಅವಳಿಗೆ. ಅವನ ತಲೆ ಕೂದಲಿನಿಂದ ಹನಿಯುತ್ತಿದ್ದ ನೀರು ನೇರ ಅವಳ ಮೈ ಮೇಲೆ ಬೀಳುತ್ತಿತ್ತು. ಜಿಮ್ ಮಾಡಿ ಫಿಟ್ ಆಗಿ ಇಟ್ಟಿದ್ದ ಬಾಡಿಯಿಂದ ಬಿಸಿ ನೀರಿನ ಹಬೆ ಅವನ ಮೈಯಿಂದ ಬರುತ್ತಿದ್ದರೆ ಇಲ್ಲಿ ಸಿರಿ ಮೈ ಬಿಸಿಯಾದ ಹಾಗೆ ಆಗುತ್ತಿತ್ತು. ಅವಳ ಕಣ್ಣು ತನ್ನ ಮೈಮೇಲೆಲ್ಲ ಹರಿದಾಡುವುದನ್ನು ಗಮನಿಸಿದ ಸಾಮ್ರಾಟ್ ಸಣ್ಣಗೆ ನಕ್ಕು, ಓಯ್ ಅಲ್ಲೆಲ್ಲ ಏನು ನೋಡ್ತಾ ಇದ್ದೀಯಾ? ಇಲ್ಲಿ ನನ್ನ ಕಣ್ಣು ನೋಡು. ಅದೇನೋ ನಾನು ಸ್ನಾನ ಮಾಡಿ ಬರೋವರೆಗೂ ಕಾಯೋಕೆ ಆಗಲ್ಲ ಅಂತಿದ್ಯಲ್ಲ, ಈಗೇನು ಕೇಳಬೇಕೋ ಕೇಳು ಅಂದಿದ್ದ. ಅವನು ಹಾಗೆ ಕೇಳುತ್ತಿದ್ದ ಹಾಗೆ ಕೂಡಲೇ ತನ್ನ ಕಣ್ಣನ್ನು ಅವನಿಂದ ಸರಿಸಿ, ಅದು ಅದು ಸಾಮ್ರಾಟ್, ನಾನು ಹೊರಗೆ ಹೋಗಬೇಕು, ಬಿಡಿ ನನ್ನ ಎಂದು ತೊದಲುತ್ತಾ ಹೇಳುತ್ತಿದ್ದವಳಿಗೆ ಅವನ ಸನಿಹದಿಂದ ಏನೋ ಒಂದು ರೀತಿಯ ಮುಜುಗರ, ನಾಚಿಕೆ ಎಲ್ಲವೂ ಒಟ್ಟೊಟ್ಟಿಗೆ ಆಗುತ್ತಿತ್ತು. ನಾಚಿಕೆಯಲ್ಲಿ ಕೆಂಪಾಗಿದ್ದ ಅವಳ ಕೆನ್ನೆಯನ್ನು ನೋಡಿ, ಅದ್ಯಾಕೆ ಹಾಗೆ ನಾಚ್ಕೋತಾ ಇದ್ದೀಯಾ, ನಾನೇನು ಮಾಡೇ ಇಲ್ವಲ್ಲ ಎಂದು ಅವನು ಹೇಳಿದಾಗಲಂತೂ ನಾಚಿಕೆಯ ಮುದ್ದೆಯಾಗಿದ್ದಳು ಸಿರಿ. ಅವಳ ಆ ಪರಿಯ ನಾಚಿಕೆ ನೋಡಿ ತಾಳಿ ಕಟ್ಟಿದವನ ಎದೆಯಲ್ಲಿ ಯಾರೋ ಕಚಗುಳಿ ಇಟ್ಟ ಅನುಭವ. ಅದರಲ್ಲಿಯೂ ಭಯದಲ್ಲಿ ಅದುರುತ್ತಿರುವ ಅವಳ ತುಟಿಗಳನ್ನು ನೋಡಿ ಅವನಿಗೆ ತನ್ನ ಸಂಯಮವನ್ನು ಕಳೆದುಕೊಳ್ಳುತ್ತಿರುವ ಹಾಗೆ ಅನ್ನಿಸೋಕೆ ಶುರುವಾಗುತ್ತಿತ್ತು. ಅವಳ ಸನಿಹದಿಂದ ಅವನಿಗೂ ಮೈ ಬಿಸಿಯಾದ ಹಾಗೆ ಆದಾಗ ನಿಧಾನವಾಗಿ ಅವಳ ತುಟಿಗಳ ಹತ್ತಿರ ತುಟಿಗಳನ್ನು ತಂದನು. ಅವನ ಕಣ್ಣು ತನ್ನ ತುಟಿಯ ಮೇಲೆ ಇದೆ ಎನ್ನುವುದನ್ನು ಗಮನಿಸಿದ ಸಿರಿಯ ಎದೆ ಬಡಿತ ಮತ್ತಷ್ಟು ಜೋರಾಗಿತ್ತು. ಅವಳ ಮೈ ಪೂರ್ತಿ ಕಂಪಿಸೋಕೆ ಶುರುವಾಯಿತು. ಸಾಮ್ರಾಟ್ ಎಂದು ಕಷ್ಟದಿಂದಲೇ ಹೇಳಿದಳು. ಆದರೆ ಅವಳ ಧ್ವನಿ ಎಷ್ಟು ಸಣ್ಣಗಿತ್ತು ಎಂದರೆ ಅದು ಅಷ್ಟು ಹತ್ತಿರದಲ್ಲಿ ನಿಂತಿದ್ದ ಸಾಮ್ರಾಟ್ಗೂ ಸಹ ಕೇಳಲಿಲ್ಲ. ಇನ್ನೇನು ಅವಳ ತುಟಿಗೆ ತುಟಿ ಸೇರಿಸಬೇಕು ಅನ್ನೋ ಅಷ್ಟರಲ್ಲಿ ತಾನಿನ್ನೂ ಅವಳ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಿಲ್ಲ ಅನ್ನುವುದು ನೆನಪಾಗಿ ತನ್ನನ್ನು ತಾನು ಕಷ್ಟದಿಂದಲೇ ಕಂಟ್ರೋಲ್ ಮಾಡಿಕೊಂಡು ಹಿಂದೆ ಸರಿದಿದ್ದ. ಅವನು ಹಾಗೆ ಹಿಂದೆ ಸರಿಯುತ್ತಿದ್ದ ಹಾಗೆ ಇಷ್ಟರವರೆಗೂ ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಗೆ ದಬ್ಬಿದಳು. ವೆದರ್ ಇಷ್ಟು ಕೂಲಾಗಿ ಇದ್ದರೂ ಯಾಕೆ ಸಿರಿ ಇಷ್ಟೊಂದು ಬೆವರುತ್ತಿದ್ದೀಯಾ ಎಂದು ಬೇಕೆಂದೇ ಅವಳನ್ನು ಛೇಡಿಸುವ ಹಾಗೆ ಕೇಳಿದಾಗೆ, ಮಾಡೋದೆಲ್ಲ ಮಾಡಿ ಈಗ ಹೇಗೆ ಕೇಳ್ತಾ ಇದ್ದಾರೆ ನೋಡು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಅವನು ಮತ್ತೆ ಇನ್ನೇನಾದರೂ ಮಾಡೋಕ್ಕೂ ಮೊದಲು ಅವನಿಂದ ತಪ್ಪಿಸಿಕೊಂಡು ಬಾತ್ರೂಮ್ನಿಂದ ಹೊರಗೆ ಓಡಿ ಬಂದಿದ್ದಳು. ಅವಳು ಹಾಗೆ ಓಡಿದ್ದನ್ನು ನೋಡಿದ ಸಾಮ್ರಾಟ್, ಇನ್ನೂ ಎರಡು ದಿನ ನನ್ನ ಕಣ್ಣಿಗೆ ಬೀಳಲ್ಲ ಇವಳು ಎಂದು ತನ್ನಲ್ಲೇ ಹೇಳಿಕೊಂಡು ನಕ್ಕು ಬಾತ್ರೂಮ್ ಡೋರ್ ಲಾಕ್ ಮಾಡಿಕೊಂಡಿದ್ದ.
ಹದಿನೈದು ನಿಮಿಷಗಳ ನಂತರ ಸ್ನಾನ ಮುಗಿಸಿ ರೆಡಿಯಾಗಿ ತಿಂಡಿಗೆ ಎಂದು ಕೆಳಗೆ ಬಂದ ಸಾಮ್ರಾಟ್ಗೆ ಸಿರಿ ಮನೆಯಲ್ಲೆಲ್ಲೂ ಕಾಣದೇ ಇರುವುದನ್ನು ನೋಡಿ ಕೆಲಸದವರ ಬಳಿ ಅವಳ ಬಗ್ಗೆ ವಿಚಾರಿಸುತ್ತಾನೆ. ಮೇಡಮ್ ಅವರು ಈಗಷ್ಟೇ ತಮ್ಮ ಸ್ಕೂಟಿ ತಗೊಂಡು ಹೊರಗೆ ಹೋದ್ರು ಸರ್, ಅವರು ರೆಡಿಯಾಗಿ ಹೋಗಿದ್ದನ್ನು ನೋಡಿದರೆ ಕೆಲಸಕ್ಕೆ ಹೋದರು ಅನ್ನಿಸುತ್ತೆ ಎಂದು ಹೇಳಿದವರ ಮಾತು ಕೇಳಿ, ನಾನು ಹೋಗಬೇಡ ಅಂದರೂ ಹೋಗಿದ್ದಾಳಲ್ಲ ಇವಳು, ಸಂಜೆ ಮನೆಗೆ ಬಂದಮೇಲೆ ಅವಳಿಗೆ ಸ್ಟ್ರಿಕ್ಟಾಗಿ ಇನ್ನು ಮುಂದೆ ಯಾವ ಕೆಲಸಕ್ಕೂ ಹೋಗಬೇಡ ಎಂದು ಹೇಳಬೇಕು ಎಂದುಕೊಂಡು ಯಾರಿಗೋ ಕಾಲ್ ಮಾಡಿ ಏನನ್ನೋ ಹೇಳಿದವನು ನಂತರ ತಿಂಡಿ ಮುಗಿಸಿ ತನ್ನ ಕೆಲಸಕ್ಕೆ ಹೋಗಿದ್ದ. ಇತ್ತ ಕಡೆ ಸಾಮ್ರಾಟ್ ಬರುವಷ್ಟರಲ್ಲಿ ಅವನ ಕಣ್ಣಿಗೆ ಬೀಳದ ಹಾಗೆ ಬೀಳದೆ ಹೊರಗೆ ಬಂದು ತನ್ನ ಕೆಲಸದ ಕಡೆ ಮುಖ ಮಾಡಿದವಳಿಗೆ ಇಂದಿನ ಸಾಮ್ರಾಟ್ನ ನಡೆ ಆಶ್ಚರ್ಯ ತಂದಿದ್ದಂತೂ ಸುಳ್ಳಲ್ಲ. ಅವನಾಗೆ ಅವನು ಇಷ್ಟು ಮುಂದುವರಿದಿದ್ದು ಇದೇ ಮೊದಲಾಗಿದ್ದರಿಂದ ಅವನೂ ಸಹ ತನ್ನನ್ನು ಹೆಂಡತಿ ಎಂದು ಒಪ್ಪಿಕೊಳ್ಳುವ ಸಮಯ ತುಂಬ ದೂರ ಏನೂ ಇಲ್ಲ ಎಂದುಕೊಂಡು ದಾರಿಯ ಉದ್ದಕ್ಕೂ ಅವನ ಬಗ್ಗೆಯೇ ಯೋಚಿಸುತ್ತಿದ್ದಳು. ಮತ್ತೆ ಮತ್ತೆ ಬಾತ್ರೂಮ್ ಇನ್ಸಿಡೆಂಟ್ ಅನ್ನು ನೆನೆಸಿಕೊಂಡು ನಗುತ್ತಾ ಗಾಡಿ ಓಡಿಸುತ್ತಿದ್ದವಳಿಗೆ ತನ್ನ ಹಿಂದೆ ಫಾಲೋ ಮಾಡುತ್ತಿರುವ ಕಾರ್ ಕಡೆ ಅವಳ ಗಮನವೇ ಇರಲಿಲ್ಲ. ಸ್ವಲ್ಪ ದೂರ ಹೋಗುತ್ತಿದ್ದ ಹಾಗೆ ಅಚಾನಕ್ಕಾಗಿ ಅವಳ ದೃಷ್ಟಿ ಸ್ಕೂಟಿಯ ಮಿರರ್ ಕಡೆ ಹೊರಳಿತು. ಯಾವುದೋ ಬ್ಲ್ಯಾಕ್ ಕಲರ್ನ ಕಾರು ತನ್ನ ಹಿಂದೆ ಬರುತ್ತಿರುವುದನ್ನು ನೋಡಿ ಅದು ಮುಂದೆ ಹೋಗಲು ಜಾಗ ಮಾಡಿಕೊಡುವ ಹಾಗೆ ತನ್ನ ಸ್ಕೂಟಿಯನ್ನು ಲೆಫ್ಟ್ ಸೈಡ್ಗೆ ತೆಗೆದುಕೊಂಡಳು. ಆದರೆ ಆ ಕಾರ್ ಮುಂದೆ ಹೋಗದೇ ಇರುವುದನ್ನು ನೋಡಿ ಸುಮ್ಮನಾದವಳು ತನ್ನ ಸ್ಕೂಟಿಯ ವೇಗವನ್ನು ಹೆಚ್ಚು ಮಾಡಿದಳು. ಕೆಲವು ಕಿಲೋಮೀಟರ್ಗಳಷ್ಟು ದೂರ ಬಂದ ಮೇಲೂ ಸಹ ಅದೇ ಕಾರ್ ತನಗಿಂತ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಬರ್ತಾ ಇರೋದನ್ನು ನೋಡಿ ನೋಡಿದವಳ ಮನಸ್ಸಿನಲ್ಲಿ ಅನುಮಾನ ಮೂಡಿತು, ಆ ಕಾರ್ ತನ್ನನ್ನೇ ಫಾಲೋ ಮಾಡ್ತಾ ಇರಬಹುದಾ ಎಂದು. ಆಗ ಅದನ್ನು ಪರೀಕ್ಷೆ ಮಾಡುವ ಸಲುವಾಗಿ ಒಂದು ಕಡೆ ತನ್ನ ಸ್ಕೂಟಿಯನ್ನು ನಿಲ್ಲಿಸಿ ಅಲ್ಲೇ ಹತ್ತಿರದಲ್ಲಿ ಇದ್ದ ಯಾವುದೋ ಒಂದು ಅಂಗಡಿಗೆ ಹೋಗಿ ಒಂದಷ್ಟು ಸಮಯ ಅಲ್ಲಿಯೇ ವ್ಯರ್ಥ ಮಾಡಿ ಮತ್ತೆ ಬಂದು ನೋಡಿದರೂ ಆ ಕಾರ್ ಅಲ್ಲೇ ಇರುವುದನ್ನು ನೋಡಿದವಳ ಮುಖ ಭರದಲ್ಲಿ ಬೆವತು ಹೋಯಿತು. ಅಂದು ತನ್ನ ಮೇಲೆ ಅಟ್ಯಾಕ್ ಮಾಡಿಸಿದವರೇ ಇಂದು ಸಹ ತನಗೆ ತೊಂದರೆ ಕೊಡಲು ಫಾಲೋ ಮಾಡ್ತಾ ಇರಬಹುದಾ ಎನ್ನಿಸಿತು. ಈಗೇನು ಮಾಡಲಿ ನಾನು ಎಂದುಕೊಂಡು ಮತ್ತೆ ಬಂದು ತನ್ನ ಸ್ಕೂಟಿ ಸ್ಟಾರ್ಟ್ ಮಾಡಿ ಮುಂದೆ ಹೊರಟರೆ ಆ ಬ್ಲ್ಯಾಕ್ ಕಾರ್ ಸಹ ಅವಳ ಹಿಂದೆಯೇ ಅವಳನ್ನು ಫಾಲೋ ಮಾಡಿಕೊಂಡು ಹೊರಟಿತು.